ನಾನು ಕನ್ನಡ ಮಾತನಾಡೋದಿಲ್ಲ ಅಂತ ಎಸ್ಬಿಐ ಮ್ಯಾನೇಜರ್ ದರ್ಪ ತೋರಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಈಗ ಬ್ಯಾಂಕ್ ಮ್ಯಾನೇಜರ್ ವಿರುದ್ಧ ಕರವೇ ಬಣ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಚಂದಾಪುರದ ಎಸ್ಬಿಐ ಮ್ಯಾನೇಜರ್ ಉದ್ದಟತನದ ಹಿನ್ನೆಲೆ ಬ್ಯಾಂಕ್ ಮ್ಯಾನೇಜರ್ ವಿರುದ್ಧ ಕರವೇ ಬೃಹತ್ ಪ್ರತಿಭಟನೆ ಕೂಡ ನಡೆಸ್ತಾ ಇರುವಂಥದ್ದು. ಕರವೇ ನಾರಾಯಣಗೌಡ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಸೆಂಟ್ ಮಾರ್ಕ್ಸ್ ರಸ್ತೆಯ ಎಸ್ಬಿಐ ಪ್ರಧಾನ ಕಚೇರಿ ಎದುರು ಪ್ರೊಟೆಸ್ಟ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ಹೋರಾಟಗಾರರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕನ್ನಡಿಗರ ಮನವಿಯನ್ನ ಸ್ವೀಕರಿಸಿದ ಎಸ್ಬಿಐ ಪ್ರಧಾನ ಕಚೇರಿ S B I head office general manager Sushil Sushil Kumar ಮನವಿಯನ್ನ ಸ್ವೀಕರಿಸಿದ್ದಾರೆ. ಇನ್ನು ಉದ್ದಟತನ ಪ್ರದರ್ಶನ ಮಾಡಿದ ಮಹಿಳೆಯನ್ನ ವರ್ಗಾವಣೆ ಕೂಡ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಪೊಲೀಸರು ಪ್ರತಿಭಟನಾಕಾರರನ್ನ ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ. ಆ ಒಂದು ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು. ಎಸ್, ನಾನು ಯಾವುದೇ ಕಾರಣಕ್ಕೂ ಕನ್ನಡ ಮಾತಾಡಲ್ಲ ಅಂತ ಧಿಮಾಕು ತೋರಿದ್ದ ಮ್ಯಾನೇಜರ್ ಒಂದು ಕಡೆ ಬೇಕಾಬಿಟ್ಟಿ ಕ್ಷಮೆಯನ್ನ ಕೂಡ ಕೇಳಿದ್ದಾಳೆ. ಇದು ಕನ್ನಡಿಗರ ಆಕ್ರೋಶಕ್ಕೆ ಮತ್ತಷ್ಟು ಕಾರಣವಾಗಿದೆ. ಆ, ಅದೇ ರೀತಿ ಇತ್ತ ಕರವೇ ಬಣ ಪ್ರೊಟೆಸ್ಟ್ ಕೂಡ ನಡೆಸಿರುವಂಥದ್ದು. ಹಾಗೆ ಪ್ರಧಾನ ಕಚೇರಿಗೆ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹ ಕೂಡ ಮಾಡಲಾಗಿತ್ತು. ಇತ್ತ ಮಹಿಳೆಯನ್ನ ವರ್ಗಾವಣೆ ಕೂಡ ಮಾಡಲಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಾರರೊಂದಿಗೆ ನಮ್ಮ ಪ್ರತಿನಿಧಿ ಭವ್ಯ ಒಂದು ಚಿಟ್ಚಾಟ್ ಅನ್ನು ನಡೆಸಿದ್ದಾರೆ, ನೋಡೋಣ.
ಕನ್ನಡಕ್ಕಾಗಿ ಈಗಾಗಲೇ ಎಸ್ ಬಿ ಐ ಕೇಂದ್ರ ಕಚೇರಿ ಬಳಿ ಹೋರಾಟವನ್ನು ಕೂಡ ಕೈಗೊಂಡಿರುವಂಥದ್ದು. ಸೊ ನಮ್ಮ ಜೊತೆ ಬಸವರಾಜ್ ಅವರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ತೀನಿ. ಸರ್, ಇವತ್ತು ಅವರು ಕ್ಷಮೆಯನ್ನ ಕೇಳಿದ್ದಾರೆ. ಸೊ ನಿಮ್ಮ ಹೋರಾಟ ಮತ್ತೆ ಮುಂದುವರಿಯುತ್ತಾ ಹೇಗೆ ಸರ್?
ಖಂಡಿತ ಮುಂದುವರಿಯುತ್ತೆ. ಅವ್ರನ್ನ ಕೆಲಸದಿಂದ ವಜಾಗೊಳಿಸೋ ಗಂಟ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇಡೀ ರಾಜ್ಯ ಅಂತ ಎಸ್ ಬಿ ಐ ಬ್ಯಾಂಕ್ ಮುಂದ್ಗಡೆ ಎಲ್ಲ ಪ್ರತಿಭಟನೆ ಮಾಡೋಕೆ ನಾವು ಕರೆ ಕೊಟ್ಟಿದ್ದೀವಿ. ಎಲ್ಲ ಕಡೆ ಹೋರಾಟಗಳು ನಡೆಯುತ್ತೆ. ಕೂಡಲೇ ಅವ್ರನ್ನ ವರ್ಗಾವಣೆ ಮಾಡಬೇಕು. ನಮ್ಮ ಕರ್ನಾಟಕದಲ್ಲಿ ಅಂಥವ್ರು ಬೇಡ, ನಮ್ಗೆ ಬೇಕಾಗಿಲ್ಲ. ಹಿಂದಿ ವಾಲಗಳು ನಮ್ಮ ರಾಜ್ಯಕ್ಕೆ ಬಂದ್ಬಿಟ್ಟು ದಬ್ಬಾಳಿಕೆ ಮಾಡ್ತಾರೆ ಅಂದ್ರೆ ನಮ್ಮ ಅಂಥವ್ರು ಬೇಕಾಗಿಲ್ಲ ನಮಗೆ. ಕನ್ನಡದವ್ರಿಗೆ ಕೊಡಿ ಕೆಲಸಗಳು. ಕನ್ನಡ ಸಾಕಷ್ಟು ಜನ D A B B Com B A ಓದ್ಬಿಟ್ಟು ಗಾರೆ ಕೆಲಸಗಳು ಮಾಡ್ತಾಯಿದ್ದಾರೆ ಇವತ್ತು. ಕಡಿ ಕನ್ನಡದಲ್ಲಿ ಕನ್ನಡ ಬ್ಯಾಂಕಲ್ಲಿ, ಕರ್ನಾಟಕ ಬ್ಯಾಂಕ್ ಇದು, ಕನ್ನಡದಲ್ಲಿ ಬದುಕ್ತಾ ಇದ್ದಾರೆ ಎಲ್ಲರೂ. ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡದವ್ರಿಗೆ ಉದ್ಯೋಗಗಳು ಕೊಡಬೇಕು.
ಸರ್, ಈಗ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ? ಸೊ ಅಲ್ಲಿ ನಿಜವಾದ ಘಟನೆ ಏನಾಯಿತು? ಪ್ರಿಯಾಂಕಾ ಅವರು ಏನು ಮಾಡಿದ್ರಂತ ನೀವೀಗ ಹೋರಾಟಕ್ಕೆ ಬಂದಿದ್ದೀರಾ?
ಪ್ರಿಯಾಂಕ್ ಅವರು ಬಂದಾಗ, ಗ್ರಾಹಕರು ಬಂದಾಗೆ ಕನ್ನಡದಲ್ಲಿ ಮಾತಾಡಿದ್ರೆ ಕನ್ನಡ ನಾನು ಬರಲ್ಲ, ಇದು ಇಂಡಿಯಾ, ಹಿಂದಿಯಲ್ಲೇ ಮಾತಾಡ್ತೀನಿ, ನಾವು ಹೇಳಿದಾಗ ನೀವು ಕೇಳ್ಬೇಕಂತ ಹೇಳ್ತಾರೆ. ಸಂಬಳ ಕಟ್ಟದ ಕರ್ನಾಟಕ ಸರ್ಕಾರ ಆದೇಶ ಇದೆ, ರಿಸರ್ವ್ ಬ್ಯಾಂಕ್ ಆದೇಶ ಇದೆ, ಕನ್ನಡವನ್ನು ಎಪ್ಪತ್ತು ಪರ್ಸೆಂಟ್ ಕನ್ನಡ ಮಾತಾಡ್ಬೇಕಂತೇಳಿ ಆದೇಶ ಇದೆ. ಕೆಲಸಕ್ಕೆ ತೊಗೊಂಡಾಗ ಹೇಳಿರ್ತಾರೆ ಕನ್ನಡ ಕಲಿಬೇಕು ನೀವು ಬಂದಾಗ ಅಂತೇಳಿ. ಸುಮಾರು ಎಂಟು ತಿಂಗಳಾಯಿತು, ಆಯಮ್ಮ ಒಂದು ಅಕ್ಷರ ಕನ್ನಡ ಬರಲ್ಲ ಅಂದರೆ ಅಂಥವ್ರು ನಮ್ಗೆ ಬೇಕಾಗಿಲ್ಲ, ಕನ್ನಡದಲ್ಲಿ ಬೇಕಾಗಿಲ್ಲ, ಬೇರೆ ರಾಜ್ಯಕ್ಕೆ ಕಳಿಸ್ಕೊಡಿ ಅವ್ರನ್ನ ಅಂತೇಳಿ ನಾವು ಮನವಿ ಕೊಡ್ತಾ ಇದೀವಿ ಇವತ್ತು.
ಸೊ ಇವತ್ತು ನಿಮ್ಮ ಮನವಿಗೆ ಒಂದು ವೇಳೆ ಸ್ಪಂದಿಸದೆ ಹೋದ್ರೆ ಯಾವ ರೀತಿ ಹೋರಾಟ ಇರುತ್ತೆ?
ಸ್ಪಂದಿಸದೆ ಹೋದ್ರೆ ನಾಳೆ ಮುತ್ತಿಗೆ ಹಾಕ್ತೀವಿ. ಅದು ಅನಾಹುತ ಏನಿದ್ರೆ ಬ್ಯಾಂಕ್ ಮ್ಯಾನೇಜರ್ಗಳೇ ಅದಕ್ಕೆ ಉತ್ತರ ಕೊಡಬೇಕು. ಎಲ್ಲ ಬ್ಯಾಂಕ್ಗಳು ಮುತ್ತಿಗೆ ಹಾಕಿ ನಾವು ದಾನ ಮಾಡೋಕ್ಕೂ ಸಿದ್ಧವಾಗಿ, ಜೈಲಿಗೆ ಹೋಗೋಕ್ಕೂ ಸಿದ್ಧವಾಗಿದ್ದೀವಿ ನಾವು.
ಈ ಹಿಂದೆ ಕೂಡ ಇದೇ ರೀತಿಯಾದಂತಹ ಘಟನೆಗಳು ನಡೆದಿತ್ತು. ಸೊ ನಿಮ್ಮ ಹೋರಾಟ ನಡೆದ ಆದ್ರೂ ಕೂಡ ಮತ್ತೆ ಮತ್ತೆ ಮರುಗಳಿಸ್ತಾ ಇದೆ, ಏನ್ ಹೇಳ್ತೀರಾ?
ಬ್ಯಾಂಕ್ಗಳು ಎಚ್ಚೆತ್ಕೊಂತ ಇಲ್ಲ. ಏನು ಕನ್ನಡದವ್ರು ಇವ್ರು ಏನು ಮಾಡ್ತಾರೆ, ಬರೀ ಧರಣಿ ಮಾಡ್ತಾರೆ, ಕುಂತ್ಕೊಂತಾರೆ, ಘೋಷಣೆ ಕೂಗ್ತಾರೆ, ಹೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಮುಂದಿನ ದಿನ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಕ್ರಮ ತೊಗೊಂಡಿಲ್ಲ ಅಂದ್ರೆ ಬ್ಯಾಂಕ್ ಅವ್ರು ಎಷ್ಟು ಜನ ಪೊಲೀಸ್ ಬಂದೋಬಸ್ತ್ ಹಾಕ್ಲಿ, ನುಗ್ತೀವಿ. ನುಗ್ಗಿಬಿಟ್ಟು ನಾವು ಯಾವ ರೀತಿ ಮಾಡ್ಬೇಕು ನಮ್ಗೆ ಗೊತ್ತಿದೆ. ಎಲ್ಲ ಜೈಲುಗಳು ನೋಡ್ಬಿಟ್ಟಿದ್ದೀವಿ ಕರ್ನಾಟಕದಲ್ಲಿ. ಕನ್ನಡದವ್ರಿಗೆ ಉದ್ಯೋಗಗಳು ಕೊಡಬೇಕು, ಕನ್ನಡ ಮ್ಯಾನೇಜರ್ಗಳು ಬರಬೇಕು ಇಲ್ಲಿ. ಕೂಡಲೇ ಸಸ್ಪೆಂಡ್ ಮಾಡ್ಬೇಕು ಅವ್ರನ್ನ.
ಓಕೆ, ಇದು ಇವರ ಆಗ್ರಹವಾಗಿದೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಭವ್ಯ ಸುನಿಲ್, Zee Kannada News.